ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಕಳೆದ 9 ತಿಂಗಳು ಅಂತರಿಕ್ಷದಲ್ಲಿ ಬಾಕಿಯಾಗಿ ಸುರಕ್ಷಿತ ಲ್ಯಾಂಡ್ ಆದ ಸುನೀತಾ ವಿಲಿಯಮ್ ಹಾಗೂ ಬುಜ್ ವಿಲ್ಮೋರ್ ಅವರ ಸ್ವಾಗತಿಸುತ್ತಾ ಆಲ್ the best ಹೇಳೋಣ. ಗೆಳೆಯರೆ, ಮನೆಯಲ್ಲಿ ಊಟಕ್ಕೆ ಅಕ್ಕಿ ಇಲ್ವಾ? ಅಂಗಡಿಗೆ ಹೋಗಿ ಹಣ ಕೊಟ್ಟು ಅಕ್ಕಿ ತಂದು ಬೇಯಿಸಿ ತಿಂದ್ರಾಯ್ತು. ಸೌದೆಯೇ ಇಲ್ವಾ? ಗ್ಯಾಸ್ ಖಾಲಿಯ? ಅಲ್ಲೋ ಇಲ್ಲೋ ಒಂದಿಷ್ಟು ಚಪ್ಪು ಸೌದೆ ಬಿದ್ದಿದ್ದು ತಂದು ಕಿಚ್ಚೊಟ್ಟು ಬೇಯಿಸಿ ತಿಂದ್ರಾಯ್ತು. ಮತ್ತೇನ್ರಿ ಸಮಸ್ಯೆ? ಗ್ಯಾಸ್ ಖಾಲಿಯಾಗಿದೆಯಾ? ಸಿಗೋದಿಲ್ಲ ಅಂತೇನಿಲ್ಲ, ಆದರೆ ಅಂತರಿಕ್ಷದಲ್ಲಿ ಹೊಳೆ ಊಟವೋ ಪಿಕ್ನಿಕ್ಕೋ ಹೋದಂತಲ್ಲ ರೀ. ಸ್ಟವ್ ಉರಿಸೋ ಹಾಗಿಲ್ಲ, ನೀರು ಹಾಕೋ ಹಾಗಿಲ್ಲ. ಹಾಗಾದರೆ ಬಾಹ್ಯಾಕಾಶ ಯಾನಿಗಳ ಕಥೆಯಂತೂ ಹೊಟ್ಟೆಗೇನು ಮಾಡ್ತಾರೆ? ಭೂಮಿಯಲ್ಲಾದರೆ ಹಸುವಾದರೆ ಮನೆಗೆ ಹೋಗಿ ತಿನ್ನಬಹುದು. ಮನೆಯಲ್ಲಿ ಅಡುಗೆನೇ ಮಾಡಿಲ್ವಾ? ಹೋಟೆಲಂತೂ ಇದ್ದೇ ಇದೆ. ಆದರೆ ಕಳೆದ 9 ತಿಂಗಳು ಬಾಹ್ಯಾಕಾಶದಲ್ಲಿ ಬಾಕಿಯಾದ ಸುನೀತಾ ವಿಲಿಯಮ್ ಹಾಗೂ ಬುಜ್ ವಿಲ್ಮೋರ್ ಹೊಟ್ಟೆಪಾಡಿಗೆ ಏನು ಮಾಡಿದ್ರು? ಕುತೂಹಲಕರ ಸಂಗತಿ. ನಾಸಾ, ಇಸ್ರೋ, ಸ್ಪೇಸ್ ಎಕ್ಸ್ನಂಥ ದೊಡ್ಡ ದೊಡ್ಡ ಸಂಸ್ಥೆ ಯಾನ ಆರಂಭಿಸುತ್ತೆ. ಆದರೆ ಅಲ್ಲಿ ಊಟ ಹೇಗಿರುತ್ತೆ? ಯಾತ್ರೆ ಸುದೀರ್ಘ ಹಾಗೂ ಅನಿರೀಕ್ಷಿತವಾಗಿ ಮುಂದುವರೆದರೆ, ಆಹಾರ ಮುಗಿದರೆ ಬಾಹ್ಯಾಕಾಶ ಆಹಾರ ಪುನಃ ಪೂರೈಕೆ ಹೇಗೆ? ಭವಿಷ್ಯದ ತಂತ್ರಜ್ಞಾನ ಏನು? ಮಹಿಳಾ ಗಗನಯಾತ್ರೆಗಳ ಸ್ವಾಭಾವಿಕ ದೈಹಿಕ ಕ್ರಿಯೆ ಕಥೆಯಂತೂ ಮುಂತಾದ ಪ್ರಶ್ನೆಗಳಿಗೆ ಉತ್ತರ ಕಂಡುಕೊಳ್ಳುವ ಪ್ರಯತ್ನ ಇಲ್ಲಿದೆ. ಗೆಳೆಯರೇ, ಮಿಸ್ ಮಾಡದೆ ವಿಡಿಯೋ ಪೂರ್ತಿ ನೋಡಿ. ಗೆಳೆಯರೇ, ಅಂತರಿಕ್ಷದಲ್ಲಿ ಊಟ ಹೇಗಿರುತ್ತೆ? ಅಲ್ಲಿ ಆಹಾರಕ್ಕೆ ಪ್ರತ್ಯೇಕ ನಿಯಮವೇ ಇದೆ. ಆಹಾರ ಭೂಮಿಯಿಂದಲೇ ಬರಬೇಕು. ದ್ರವ ಪದಾರ್ಥ ಟ್ಯೂಬ್ನಲ್ಲಿ, ಉದಾಹರಣೆಗೆ ಜ್ಯೂಸ್, ಸಾಸೇಜ್, ಪೇಸ್ಟ್. ಇಲ್ಲಿ ಬೆಂಕಿ ಹಚ್ಚಿಸಲು ಸಾಧ್ಯ ಇಲ್ಲ, ನೀರಿಲ್ಲ. ಆಹಾರ ತಿನ್ನೋ ಸಮಯದಲ್ಲಿ ಹಾರಿ ಯಂತ್ರಗಳಲ್ಲಿ ಅಂಟಿಕೊಳ್ಳಬಾರದು ಎನ್ನುವುದಕ್ಕಾಗಿ ನೀರು ಬಳಸೋಲ್ಲ. ಹೀಗಾಗಿ ಬಿಸಿ ಬಿಸಿ ಅನ್ನ, ಸಾರು, ಮುದ್ದೆ ಇಲ್ಲ. ಬದಲಿಗೆ ಒಣಗಿದ ಆಹಾರ, ನೇರ ತಿನ್ನಬಹುದಾದ ಆಹಾರ.
ಗೆಳೆಯರೇ, ಆಹಾರ ಮುಗಿದರೆ ಪುನಃ ಪೂರೈಕೆ ಹೇಗೆ ಮಾಡ್ತಾರೆ ಗೊತ್ತಾ? ಇದೊಳ್ಳೆ ಕತೆ ರೀ. ಹೋಗಿ ಹುಡುಕಿ ತರೋಕೆ ಅಂತರಿಕ್ಷದಲ್ಲಿ ಏನೋ ಅಂಗಡಿ ಇದೆಯಾ? ಪ್ರತಿ 6 ತಿಂಗಳಿಗೊಮ್ಮೆ ಹೊಸ ಆಹಾರ ಪೂರೈಕೆ ಮಾಡಲಾಗುತ್ತೆ. ಕಾರಣ, ರಾಕೆಟಿಗೆ ಭಾರದ ಲಿಮಿಟ್. ಹೆಚ್ಚು ಆಹಾರ ತಂದರೆ ವಿಜ್ಞಾನ ಪ್ರಯೋಗಕ್ಕೆ ಬೇಕಾದ ಸ್ಪೇಸ್ ಇಲ್ಲವಾಗುವ ಸಾಧ್ಯತೆ. ಈ ಎಲ್ಲ ರೀಸನ್ನು ನೌಕೆಗಳಿಗೆ ನಿಯಮಿತ ಪೂರೈಕೆ ಸಿಗಬೇಕು. ಆದರೆ ಅಂತರಿಕ್ಷ ಹೆಚ್ಚು ಆಹಾರ ತರೋ ಸಾಧ್ಯವಿಲ್ಲ. ಅರೆ ಹೊಟ್ಟೆ, ಪಾವು ಗಂಜಿ, ಲಘು ಆಹಾರ ಸೇವನೆ, ತುರ್ತು ಸಂದರ್ಭಕ್ಕೆ ಸರ್ವಿವಲ್ ಪ್ಯಾಕ್ ಲಭ್ಯ. 1970ರಲ್ಲಿ ಅಪೋಲೋ 13 ಅಪಘಾತಕ್ಕೆ ಈಡಾಯಿತು. ನೌಕೆಯಲ್ಲಿ 3 ಜನ ಇದ್ದರು, ಆದರೆ ಆಹಾರ ಕಡಿಮೆ. 2 ಜನರಿಗೆ ಇದ್ದ ಆಹಾರ 3 ಜನ ಹಂಚಿ ತಿನ್ನಬೇಕಾಯಿತು. ಇಂತಹ ಸಂದರ್ಭಗಳು ತುರ್ತು ಸ್ಥಿತಿಯಲ್ಲಿ ಪುನಃ ಸಂಭವಿಸದಂತೆ ಭವಿಷ್ಯದ ಮಾರ್ಗ ಬಗ್ಗೆ ಯೋಚಿಸಲಾಗ್ತಾ ಇದೆ. ಭವಿಷ್ಯದಲ್ಲಿ 3D bio printing ತಂತ್ರಜ್ಞಾನ ಬಳಸಿ ಆಹಾರ ಸೃಷ್ಟಿಸಲಾಗುತ್ತೆ. ಸ್ವಾವಲಂಬಿ ಆಹಾರದ ವ್ಯವಸ್ಥೆ ಏಕೆ ಗೊತ್ತಾ? ಮಂಗಳ ಗ್ರಹಕ್ಕೆ ಹೋದವರೆಲ್ಲ ಹಸಿವಿನಿಂದ ತಿರುಗಿ ಬರೋದಕ್ಕಾಗುತ್ತಾ? ಹಾಗಾಗಿ ಹೊಸ ಆವಿಷ್ಕಾರಕ್ಕೆ ಮುಂದಡಿ ಇಡಲಾಗಿದೆ. ವೆಗ್ಗಿ ಎಕ್ಸ್ಪೆರಿಮೆಂಟ್ ಮೂಲಕ ಲೆಟ್ಯೂಸ್, ಗೋಧಿ, ಮಸೂರ ಇತ್ಯಾದಿ ಬೆಳೆ ಬೆಳೀತಾ ಇದ್ದಾರೆ. ಹೌದು, ಬಾಹ್ಯಾಕಾಶದಲ್ಲಿ ದೀರ್ಘಕಾಲ ಉಳಿಯುವ ಅಂತರಿಕ್ಷ ಯಾತ್ರಿಗಳಿಗೆ ಆಹಾರ ಪೂರೈಕೆ ಮಾಡುವ ಕೆಲವೊಂದು ಮುಖ್ಯ ವಿಧಾನ ಅಂದರೆ, ಅಂತರಿಕ್ಷಕ್ಕೆ ಹೊರಡುವ ಮುನ್ನವೇ ಖಾಸಗಿ ಮತ್ತು ಸರ್ಕಾರಿ ಬಾಹ್ಯಾಕಾಶ ಸಂಸ್ಥೆ ಅಗತ್ಯ ಆಹಾರ ಪೂರೈಸುತ್ತೆ. ಆಹಾರ ಎಚ್ಚರಿಕೆಯಿಂದ ಆಯ್ಕೆ ಮಾಡಿ ಬಹುಕಾಲ ಬಾಳಿಕೆಗೆ ಹೊಂದಿಕೊಳ್ಳುವಂತಹ vacuum sealed packets, pizza, dry food ರೂಪದಲ್ಲಿರುತ್ತೆ. ಅಂತರಿಕ್ಷ ನಿಲ್ದಾಣ ಇತರ ಮಿಷನ್ಗಳಿಗಾಗಿ ನಿಯಮಿತ ಆಹಾರ ಪೂರೈಕೆ ವಾಹನ ಕಳಿಸಲಾಗುತ್ತೆ. ಅದರಲ್ಲಿ ಹೊಸ ಆಹಾರ, ವೈಜ್ಞಾನಿಕ ಸಾಧನ ಮತ್ತು ಇತರ ಅಗತ್ಯ ವಸ್ತು ಸೇರಿರುತ್ತೆ. SpaceX Dragon, Russia Soyuz Progress, ಜಪಾನಿನ HTV ಬಾಹ್ಯಾಕಾಶ ನೌಕೆ ಆಹಾರ ಪುನರ್ಪೂರೈಕೆ ಕಾರ್ಯನಿರ್ವಹಿಸುತ್ತೆ. ತುರ್ತು ಪರಿಸ್ಥಿತಿಯಲ್ಲಿ ಪೂರೈಕೆ ತಡವಾದರೆ ಆಹಾರ ನಿಯಂತ್ರಿತ ಮಾಡ್ತಾರೆ. ತುರ್ತು ನೀರಿನ ಬಳಕೆ ಅಥವಾ ಮಿತ ಆಹಾರ ಸೇವನೆಯಿಂದ ಅಂತರಿಕ್ಷ ಯಾತ್ರಿಗಳು ಹೆಚ್ಚು ಕಾಲ ಇರಲು ಸಾಧ್ಯವಾಗುತ್ತೆ. ಆಹಾರ ಮಿತವ್ಯಯ ಅಂತಂದರೆ 2 ದಿನಕ್ಕೆ ಬೇಕಾಗುವ ಸಾಕಾಗುವ ಆಹಾರವನ್ನು 3 ದಿನಕ್ಕೂ ಅಥವಾ 4 ದಿನಕ್ಕೂ ಉಪಯೋಗಿಸುವುದು. ಇದು ಮಿತ ಆಹಾರ ಬಳಕೆ ಎನ್ನುವ ನಿಯಮ ಇದೆ. ಗೆಳೆಯರೇ, ಸುನೀತಾ ಕರೆತರಲು ಬಳಸುವ ಸಮಯ ಎಷ್ಟು ಗೊತ್ತಾ? ಕಳೆದ ವರ್ಷ ರಷ್ಯಾದ ಸೋಯಜ್ ಕ್ಯಾಪ್ಸಲ್ಸ್ ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣದಿಂದ 3 ಸಿಬ್ಬಂದಿ ಭೂಮಿಗೆ ಕರೆತರಲು ಬಳಸಿದ ಸಮಯ ಕೇವಲ 3.5 ಗಂಟೆ.
ಹಾಗಾದರೆ ಸ್ಪೇಸ್ ಎಕ್ಸ್ ಡ್ರ್ಯಾಗನ್ ಕ್ಯಾಪ್ಸೂಲ್ಸ್ ಇಬ್ಬರು ಖಗೋಳ ವಿಜ್ಞಾನಿಗಳ ಭೂಮಿಗೆ ತರಲು 17 ಗಂಟೆ ಏಕೆ ತೆಗೆದುಕೊಳ್ಳುತ್ತೆ ಅನ್ನೋ ಪ್ರಶ್ನೆ ಸಹಜವಾಗಿ ಹುಟ್ಟುತ್ತಾ ಇದೆ. ಸ್ಪೇಸ್ ಎಕ್ಸ್ ಕ್ರೂ ಡ್ರ್ಯಾಗನ್ ಕ್ಯಾಪ್ಸೂಲ್ಸ್ ನಿಯೋಜಿತ ಡಿ ಆರ್ಬಿಟ್ ಡಿಸೆಂಟ್ ಮತ್ತು ಸ್ಪ್ಲಾಶ್ ಡೌನ್ ಸೀಕ್ವೆನ್ಸ್ ಹೊಂದಿದೆ. ಅಂತಾರಾಷ್ಟ್ರೀಯ ಬಾಹ್ಯಾಕಾಶ ನಿಲ್ದಾಣ ಭೂಮಿ ಸುತ್ತ ಸುಮಾರು ಗಂಟೆಗೆ 28,000 ಕಿಲೋಮೀಟರ್ ಅಂದರೆ 17.500 ಮೈಲ್ ವೇಗ, ಸುಮಾರು 420 ಕಿಮಿ ಎತ್ತರದಲ್ಲಿ ಸುತ್ತುತ್ತೆ. ಈ ಕಕ್ಷೆಯಿಂದ ಡ್ರ್ಯಾಗನ್ ಕ್ಯಾಪ್ಸೂಲ್ ನಿಧಾನ ಹೊರಬರುತ್ತೆ. ಲ್ಯಾಂಡಿಂಗ್ ಝೋನ್ ಮತ್ತು ಭೂಮಿ ಸುತ್ತುವಿಕೆಗೆ ಸರಿ ಹೊಂದಿಕೊಳ್ಳಬೇಕಾಗುತ್ತೆ. ಈ ನೌಕೆಯು ಡಿ ಆರ್ಬಿಟ್ ಬರ್ನ್ ಮಾಡಬೇಕಾಗುತ್ತದೆ, ಸ್ಪ್ಲಾಶ್ ಡೌನ್ ಪಥ ಹೊಂದಿಸಬೇಕಾಗುತ್ತೆ. ಈ ಎಲ್ಲ ಪ್ರಕ್ರಿಯೆ ನಡೆಯೋದಕ್ಕೋಸ್ಕರ ಸಮಯ ಹೆಚ್ಚು ತೆಗೆದುಕೊಳ್ಳುತ್ತೆ. ಭೂಮಿ ವಾತಾವರಣ ಪರಿಸ್ಥಿತಿಗೆ ಪೂರಕ ಸುರಕ್ಷಿತ ಪ್ರದೇಶ ನಿಗದಿ ಮಾಡಿ ಅದಕ್ಕೆ ಪೂರಕ ಕೋನ ಖಚಿತಪಡಿಸಿಕೊಳ್ಳಬೇಕಾಗತ್ತೆ. ಇನ್ನು ಕ್ಯಾಪ್ಸೂಲ್ಸ್ ಭೂಮಿಯ ವಾತಾವರಣ ಪ್ರವೇಶಿಸಿದಾಗ ಗಾಳಿಯ ಪ್ರತಿರೋಧಕ್ಕೆ ಗರಿಷ್ಠ ಶಾಖ ಉಂಟಾಗುತ್ತೆ. ಹೀಗಾಗಿ ನಿಯಂತ್ರಿತ ವೇಗ ಇಳಿಸಬೇಕು, ಗರಿಷ್ಠ ಎತ್ತರದಲ್ಲಿ ಪ್ಯಾರಾಚೂಟ್ ನಿಯೋಜಿಸಬೇಕು ಹಾಗೂ ಸ್ಪ್ಲಾಶ್ ಡೌನ್ ಸಮಯದಲ್ಲಿ ವೇಗ ಕನಿಷ್ಠ ಪ್ರಮಾಣಕ್ಕೆ ಇಳಿಸಬೇಕಾಗುತ್ತೆ. ಇನ್ನು ಹವಾಮಾನ ಪರಿಸ್ಥಿತಿ, ಸಮುದ್ರದ ಅಬ್ಬರ ಮತ್ತು ರಿಕವರಿ ಹಡಗು ಇರುವ ಸ್ಥಳಗಳ ಆಧಾರದ ಮೇಲೆ ಲ್ಯಾಂಡಿಂಗ್ ಸೈಟ್ ಸ್ಪೇಸ್ ಎಕ್ಸ್ ಆಯ್ಕೆ ಮಾಡುತ್ತದೆ. ಒಂದು ವೇಳೆ ಪರಿಸ್ಥಿತಿ ಪೂರಕವಾಗಿ ಇಲ್ಲ ಅಂತ ಇಟ್ಕೊಳ್ಳಿ, ಕ್ಯಾಪ್ಸೂಲ್ ಡಿ ಆರ್ಬಿಟ್ ಮಾಡದೆ ಕಕ್ಷೆಯಲ್ಲೇ ಉಳಿಯುವಂತೆ ಮಾಡಿಕೊಳ್ಳಲಾಗುತ್ತೆ. ರಷ್ಯನ್ ಸೋಯೋಜ್ ಕ್ಯಾಪ್ಸೂಲ್ ಸುಮಾರು 3.5 ಗಂಟೆಗಳಲ್ಲಿ ಹಿಂತಿರುಗುವುದಕ್ಕೆ ಕಾರಣ ಇದೆ. ಅದು ಹೆಚ್ಚು ಮತ್ತು ನೇರ ಬ್ಯಾಲಿಸ್ಟಿಕ್ ಡಿಸೆಂಟ್ ಪ್ರೊಫೈಲ್ ಪಾಲಿಸುತ್ತದೆ. ಅದು ನೇರವಾಗಿ ಬಂದು ಸ್ಮ್ಯಾಶ್ ಡೌನ್ ಆಗುತ್ತೆ. ಕಕ್ಷೆಯಲ್ಲಿ ಸುತ್ತುವ ಅಥವಾ ನಿಧಾನಗತಿಯಲ್ಲಿ ಭೂಮಿಗೆ ಸುತ್ತುವ ಪ್ರಕ್ರಿಯೆಗಳು ಇರೋದಿಲ್ಲ. ಇಲ್ಲಿ ಡಿ ಆರ್ಬಿಟ್ ಪ್ರಕ್ರಿಯೆ ಸುಲಭವಾಗಿರುತ್ತೆ. ಕೊನೆಯ ಹಂತದಲ್ಲಿ ನಿಧಾನಗೊಂಡು ಸಮುದ್ರದಲ್ಲಿ ಇಳಿಯುತ್ತೆ. ಹಾಗಾಗಿ ತಗಲುವ ಸಮಯ ಕಡಿಮೆ ಆಗ್ತಾ ಇದೆ. ಮಹಿಳಾ ಗಗನಯಾತ್ರಿಗಳ ಸಾಮಾನ್ಯ ಬಾಹ್ಯಾಕಾಶದಲ್ಲಿ ಋತುಚಕ್ರ ಹೊರತಾಗಲ್ಲ. ಸೂಕ್ಷ್ಮ ಗುರುತ್ವಾಕರ್ಷಣೆ ಮುಟ್ಟು ಸ್ವಲ್ಪ ಭಿನ್ನವಾಗಿರುತ್ತೆ ಎಂಬ ಆತಂಕ ಅನುಮಾನವಿದ್ದರೂ ಸಂಶೋಧನೆ ಮತ್ತು ವಾಸ್ತವಿಕ ಅನುಭವ ಭೂಮಿಯಂತೆಯೇ ಬಾಹ್ಯಾಕಾಶದಲ್ಲಿಯೂ ಸಾಮಾನ್ಯ ಪ್ರಕ್ರಿಯೆ ಎಂದು ತೀರ್ಮಾನಿಸಲಾಗಿದೆ. ಕೆಲವು ಜನರ ಮುಟ್ಟು ಸ್ರಾವ ಹಿಂದಕ್ಕೆ ಸರಿಯುತ್ತದೆ ಅಥವಾ ಗಾಳಿಯಲ್ಲಿ ತೇಲುತ್ತದೆ ಎಂದು ಭಾವಿಸಿದರು. ಆದರೆ ಅದು ಗರ್ಭಾಶಯ ಸಂಕೋಚನಗಳ ಮತ್ತು ಕ್ಯಾಪಿಲರಿ ಕ್ರಿಯೆಯಂಥ ದೇಹದ ಎಲ್ಲ ನೈಸರ್ಗಿಕ ಕಾರ್ಯಗಳು ಸರಿಯಾಗಿ ಸಂಭವಿಸುವುದು ಖಚಿತಪಡಿಸುತ್ತೆ. ಬಾಹ್ಯಾಕಾಶ ನೌಕೆಯೊಳಗೆ ಮುಟ್ಟಿನ ರಕ್ತ ತೇಲುವ ಅಪಾಯ ಇಲ್ಲ, ಯಾಕೆ ಎಂದೇ ಮುಂಜಾಗ್ರತಾ ಕ್ರಮ ತೆಗೆದುಕೊಳ್ಳಲಾಗುತ್ತೆ. ಮಹಿಳಾ ಗಗನಯಾತ್ರಿಗಳ ಮುಟ್ಟು ತಡೆಗಟ್ಟಲು ಜನನ ನಿಯಂತ್ರಣ ಮಾತ್ರೆಗಳಂತಹ ಹಾರ್ಮೋನ್ ಗರ್ಭ ನಿರೋಧಕ ಆಯ್ಕೆ ಮಾಡ್ತಾರೆ. ಅದು ಸುರಕ್ಷಿತ ವಿಧಾನವಾಗಿದ್ದು ಮುಟ್ಟನ್ನು ನಿಲ್ಲಿಸುತ್ತದೆ ಮತ್ತು ದೀರ್ಘಾವಧಿ ಬಾಹ್ಯಾಕಾಶ ಪ್ರಯಾಣಕ್ಕೆ ಶಿಫಾರಸು ಮಾಡಲಾಗುತ್ತದೆ. ಋತುಚಕ್ರ ತಪ್ಪಿಸುವುದರಿಂದ ನೈರ್ಮಲ್ಯ ಕಡಿಮೆಯಾಗುತ್ತೆ.
ಬಾಹ್ಯಾಕಾಶ ಪ್ರಯಾಣ ಆರಂಭಿಕ ದಿನಗಳಲ್ಲಿ ಒಂದು ದೊಡ್ಡ ಸಮಸ್ಯೆಯಾಗಿತ್ತು. ಕೆಲವು ವಿಜ್ಞಾನಿಗಳು ಹಾರ್ಮೋನುಗಳ ಬದಲಾವಣೆ ಮತ್ತು ಮುಟ್ಟಿನ ಕಾರಣ ಮಹಿಳೆಯರು ಬಾಹ್ಯಾಕಾಶಕ್ಕೆ ಸುರಕ್ಷಿತ ಪ್ರಯಾಣಿಸಬಹುದೇ ಎಂಬ ಬಗ್ಗೆ ಅನುಮಾನ ವ್ಯಕ್ತಪಡಿಸಿದ್ದರು. ಮಹಿಳೆಯರು ಹಲವು ವರ್ಷಗಳ ಕಾಲ ಬಾಹ್ಯಾಕಾಶದಿಂದ ದೂರವಿಡಲು ಇದೇ ಕಾರಣ. ಎಸ್ಟ್ರೋಜನ್ ಮತ್ತು ಪ್ರೊಜೆಸ್ಟೆರೋನ್ ಹೊಂದಿರುವ ದ್ರವ್ಯಗಳ ನಿಯಮಿತವಾಗಿ ತೆಗೆದುಕೊಂಡ್ರೆ ಪೀರಿಯಡ್ಸ್ ತಡೆಯಬಹುದು. ಗೆಳೆಯರೇ, ವಿಡಿಯೋ ಇಷ್ಟವಾದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಇಂಟರೆಸ್ಟಿಂಗ್ ಫ್ಯಾಕ್ಟ್ ಪಡೆಯಲು ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ನಿಮ್ಮ ಊಹೆ ಏನು? ನೀವು 9 ತಿಂಗಳು ಹಸಿವಿನಿಂದ ಇರಬೇಕಾದ್ರೆ ಏನು ಮಾಡ್ತೀರಾ? ನಿಮ್ಮ ಅನಿಸಿಕೆ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸಿ. ಮತ್ತೊಂದು ಹೊಸ ವಿಷಯದೊಂದಿಗೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.